ನಮ್ಮ ಕಿಲ್ಲಾಕೆರೆ ರೋಡ್ ಏನಿದೆ ಅದರಲ್ಲಿ ಹೋಗುತ್ತೆ. Next direct RTO circle, Sangolli Rayanna circle ಮುಖಾಂತರ ಚೆನ್ನಮ್ಮ ಸರ್ಕಲ್ಗೆ ಬಂದು ಬೋಗಾರ್ವೇಸ್ ತನಕ ರೋಡ್ ಹೋಗಿ ಬೋಗಾರ್ವೇಸ್ಗೆ ಡಿಸೆಂಡ್ ಆಗುತ್ತೆ. ಮಧ್ಯದಲ್ಲಿ ಎಲ್ಲೆಲ್ಲಿ ಇಳಿಬೋದು? ಒಂದು ನಮ್ಮ ಬಸ್ ಸ್ಟ್ಯಾಂಡ್ ಕಡೆ, CBT ಕಡೆ ಇಳಿಬೋದು, ಒನ್ ಡೌನ್. ಮತ್ತು ಇನ್ನೊಂದು ಈಗ SP ಅವರ ಕಚೇರಿ, ಪೊಲೀಸ್ ಕಮಿಷನರ್ ಕಚೇರಿ ಏನಿದೆ ಅಲ್ಲಿ ಒಂದು ಇಳಿಬೋದು. ಬಿಮ್ಸ್ ಆಸ್ಪತ್ರೆಯಲ್ಲಿ ಒಂದು ಡೌನ್ ರ್ಯಾಂಪ್ ಬರುತ್ತೆ, ಅಪ್ ರ್ಯಾಂಪ್ ಬರುತ್ತೆ, ಅಲ್ಲಿ ಇಳಿಬೋದು. ಮತ್ತು ಕ್ಲಬ್ ರೋಡ್ ಏನು ಬರುತ್ತೆ ಅಲ್ಲಿ ಇಳಿಬೋದು. ಸೊ ಚೆನ್ನಮ್ಮ ಸರ್ಕಲ್ ಹತ್ರ ಒಂದು ದೊಡ್ಡ ರೋಟ್ರಿ ಬರುತ್ತೆ, ಅಲ್ಲಿಂದ ಮೂರು ಡೈರೆಕ್ಷನ್ಸಲ್ಲಿ ತಾವು ಇಳಿಬೋದು. ಈಗ ಸಿಟಿ ಸೆಂಟರ್ ಒಳಗಡೆ ಬರಬೇಕಂದ್ರೆ ಈಗ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಾಹೇಬ್ರು ನಮ್ಗೆ ಏನು ಹೇಳಿದ್ದಾರೆ ಅಂದರೆ, ಇದು DC ಕಚೇರಿ ಈ ಏರಿಯಾದಲ್ಲಿ, ಇಲ್ಲಿ ಚೆನ್ನಮ್ಮ ಸರ್ಕಲಿಂದ ಒಂದು ಡೌನ್ ರ್ಯಾಂಪ್ ಬಂದು ಒಂದು ಮಲ್ಟಿ ಸ್ಟೋರಿಡ್ ಪಾರ್ಕಿಂಗ್ ಇಲ್ಲಿ ಮಾಡಬೇಕು. ಯಾರ್ಯಾರು ಪಾರ್ಕಿಂಗ್ಗೆ ಹೋಗಬೇಕು ಪಾರ್ಕಿಂಗ್ಗೆ ಹೋಗಬೇಕು, ಯಾರ್ಯಾರು ಮತ್ತೆ ಡೈವರ್ಷನ್ ತಗೊಂಡು ಕೆಳಗಡೆ ರೋಡ್ಗೆ ಕನೆಕ್ಟ್ ಆಗಬೇಕು ಕನೆಕ್ಟ್ ಮಾಡ್ಕೋಬೇಕು, ಆ ಒಂದು ಆಪ್ಷನ್ ಅವೈಲೇಬಲ್ ಇರಬೇಕಂತ ಹೇಳಿದ್ದಾರೆ. ನಾವು ನಮ್ಮ ಪ್ಲಾನಲ್ಲಿ ಅದನ್ನು ಅಳವಡಿಸ್ಕೊಂಡು DPR ready ಮಾಡಿದ್ದೀವಿ, ಈಗ ಸಬ್ಮಿಷನ್ಗೆ ಕೊಡ್ತೀವಿ.
ಸರ್, ಈಗ ಫ್ಲೈಓವರ್ ಪೇರನ್ವಾಡಿವರೆಗೆ ಇರ್ತದ, ಎಲ್ಲಿ ಎಂಡ್ ಎಲ್ಲಿ ಆಗ್ತದೆ?
ಸೊ ಈಗ ಇದು ಧಾರವಾಡ ಸೈಡ್ ರೋಡ್, ಇದು ಕೋಲ್ಹಾಪುರ್ ಸೈಡ್ ರೋಡ್, ಇದು ಕಿಲ್ಲಾಕೆರೆಯಿಂದ ಕೋಲ್ಹಾಪುರ್ ರೋಡ್, ಇದು ನಮ್ಮ SP ಕಚೇರಿ, ಇದು ನಮ್ಮ CBT, ಇದು ನಮ್ಮ DC office, ಇದು ಬಿಮ್ಸ್, ಇದು ಕ್ಲಬ್ ರೋಡ್, ಇದು ಬೋಗಾರ್ವೇಸ್. ಈ ಪಾಯಿಂಟಲ್ಲಿ ಇದರಲ್ಲಿ ಸಾಂಬ್ರಾ ರೋಡ್ದು ನಾನು ಹೇಳ್ತೀನಿ. ಈ ಏನು ಹೈವೇಯಿಂದ ನಾವು ಬೇರೆ ಸೈಡ್ ಒಂದು ರೋಡ್ ತೋರಿಸ್ತಾ ಇದೀವಿ, ಇದು ROB cross ಮಾಡಿಕೊಂಡು ಡೈರೆಕ್ಟ್ಲಿ ಸಾಂಬ್ರಾ ರೋಡ್ಗೆ ಇಲ್ಲಿ ಕನೆಕ್ಟ್ ಆಗುತ್ತೆ. 4 ಲೇನ್ ರೋಡ್ ಇದೆ.
ಸರ್, ಈಗ ಒಂದು ಸಂಗಮ ಹೋಟೆಲ್ ರೋಡ್ ಇದೆ, ಇನ್ನೊಂದು ಲೇಕ್ವ್ಯೂ ಹಾಸ್ಪಿಟಲ್ ಹತ್ರ ಒಂದು ರೋಡ್ ಇದೆ. ಎರಡೂ ಕಡೆ ಫ್ಲೈಓವರ್ ಬರ್ತದ ಹೆಂಗೆ?
ಎಸ್.
ಎರಡೂ ಕಡೆ.